ನಮಗೆ ದರ್ಶನ್ ಅವರು ಮಹಿಳೆಯರ ಬಗ್ಗೆ ಅವಾಚ್ಯ ಪದಗಳಿಂದ ಮಾತಾಡಿದ್ರು. ಅದಕ್ಕೆ ಪ್ರತಿ ಒಂದ್ ಸಭೆಯಲ್ಲಿ ಎರಡು ಸಭೆಯಲ್ಲಿ ಆದ್ರೆ ಪರವಾಗಿರ್ಲಿಲ್ಲ. ಈಗ ಸತತವಾಗಿ ಅವರು ಈಗ ಹತ್ತು ವರ್ಷದಿಂದ ಬರೀ ಇದೆ ಹೆಣ್ಮಕ್ಳ ಬಗ್ಗೆ ಅವಾಚ್ಯವಾಗಿ ಮಾತಾಡ್ಕೊಂಡೇ ಬಂದಿದ್ದಾರೆ. ಆಗ ಅವ್ರು ಹೆಣ್ಮಕ್ಳಿಗೆ ರೆಸ್ಪೆಕ್ಟನೇ ಕೊಡ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಅವ್ರೊಬ್ಬ ಸೆಲೆಬ್ರಿಟಿಯಾಗಿ ಅವ್ರು ನೋಡಿ ಕಲಿಯ ಅಂತವ್ರು ತುಂಬಾ ಜನ ಇದ್ದಾರೆ. ಅದಕ್ಕೆ ಅವರು ಬೇರೆ ಮಾಮೂಲಿ ಇದಾಗಿದ್ರೆ ವ್ಯಕ್ತಿ ಆಗಿದ್ರೆ ಪರವಾಗಿರ್ಲಿಲ್ಲ. ಅವರೊಬ್ಬ ಸೆಲೆಬ್ರಿಟಿಯಾಗಿ ಈ ತರ ಮಾತಾಡೋದು ನಮಗೆ ತುಂಬಾ ನೋವಾಗಿದೆ ಮಹಿಳೆಯರಿಗೆ. ಅದಕ್ಕೆ ದಯವಿಟ್ಟು ದರ್ಶನ್ ಅವರೇ, ನೀವು ಇನ್ಮೇಲೆ ತಿದ್ಕೊಳ್ಳಿ. ಯಾವ ಸಭೆಯಲ್ಲಾದ್ರೂ ಸಮಾರಂಭದಲ್ಲಾದ್ರೂ ನೀವು ಅವಳು ಇವಳು ಅಂತ ಮಾತಾಡಬೇಡಿ. ಹೆಣ್ಮಕ್ಳು ಒಬ್ಬ ತಾಯಿಗೆ ಹೋಲ್ಸಿದ್ದಾರೆ, ಭೂಮಿ ತಾಯಿ ಹೋಲ್ಸಿರ್ತಾರೆ ಅಂತ. ಭೂಮಿ ತಾಯಿ ನಿಮ್ಗೆ ಎತ್ತಿರೋದು ತಾಯಿನೇ, ನಿನ್ನ ಅಕ್ಕನೂ ತಾಯಿನೇ, ಅವರು ಹೆಣ್ಣು ಒಂದು. ಆ ಹೆಣ್ಣು ಅನ್ನೋದು ಮರ್ತ್ಬಿಟ್ಟು ನೀವು ಪ್ರತಿ ಒಂದು ಸಭೆಯಲ್ಲೂ ನೀವು ಅವಳು ಇವಳು ಬರ್ತಾಳೆ ಹೋಗ್ತಾಳೆ ಅದೆಲ್ಲ ನೀವು ಮಾತಾಡೋ ಮಾತಾ ನೀವು ದಯವಿಟ್ಟು ತಿದ್ಕೊಳ್ಳಿ. ಇನ್ಮೇಲೆ ಈ ತರ ನೀವು ಮಾಡಿದ್ರೆ ನಾವು ಮುಂದಿನ ಸಭೆಯಲ್ಲಿ ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಪ್ರತಿಯೊಬ್ರು. ನೀವು ಈ ತರ ಮಾಡಿದ್ರೆ ನಾವು ಮುಂದೆ ಹೆಣ್ಮಕ್ಳು ಘೋರವಾಗಿ ಹೋರಾಟ ಮಾಡ್ತೀವಿ, ನಿಮ್ಮ ಮನೆ ಮುಂದೆನೆ ಬಂದು ಕುತ್ಕೊಂತೀವಿ. ಅದಕ್ಕೆ ನಾವು ಈ ದಿನ ನಿಮ್ಮನ್ನ ನೀವು ಸಿಗೋದಿಲ್ಲ, ನಿಮ್ ಮೇಲೆ ನಮ್ಗೇನು ದ್ವೇಷ ಇಲ್ಲ. ಯಾಕೆಂದ್ರೆ ನಾವು ನಿಮ್ ಫ್ಯಾನ್ ಆಗಿರೋದ್ರಿಂದ ನಮ್ಗೇನ್ ದ್ವೇಷ ಇಲ್ಲ. ಆ ದ್ವೇಷ ಬಿಟ್ಬಿಟ್ಟು ನಾವು ಈಗ ನಿಮ್ಮ ಕಾಟೇರ ಫಿಲಮ್ ಅಲ್ಲಿ ನೋಡಿದ್ವಿ, ನೀವು ಒಂದ್ ಮಾತು ಹೇಳಿದ್ರಿ ಅಲ್ಲಿ ಹೆಣ್ಮಕ್ಳಿಗೆ ತುಂಬಾ ರೆಸ್ಪೆಕ್ಟ್ ಕೊಡೋ ಮಾತಿತ್ತು. ಆದ್ರೂ ನೀವು ಈಗ ನಿಜವಾಗಿ ನೀವು ಮಾತಾಡಿರೋದು ನೋಡಿದ್ರೆ ನೀವು ಫಿಲಮ್ ಅಲ್ಲಿ ಮಾಡಿರೋದು ವೇಸ್ಟ್ ಅನಿಸ್ತಾ ಇದೆ ನಮ್ಗೆ. ಅದಕ್ಕೆ ದಯವಿಟ್ಟು ಇನ್ಮೇಲೆ ಆ ತರ ಮಾತಾಡಬೇಡಿ. ಇನ್ನು ಮಾತಾಡಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ನೀವು ಮಹಿಳೆಯರಿಗೆ ರೆಸ್ಪೆಕ್ಟ್ ಕೊಡಿ. ದಯವಿಟ್ಟು ನಿಮ್ಗೆ ಈಗ ನಾವು ಯಾಕೆ ನಿಮ್ಮ ಬಗ್ಗೆ ಇದ್ ಮಾಡಿದೀವಿ ಅಂದ್ರೆ ನೀವು ನಮ್ಗೆ ದಾರಿಯಲ್ಲೆಲ್ಲ ಸಿಗೋದಿಲ್ಲ. ನಾವೀಗ ಹೋಗಿ ಮಾಮೂಲಿ ನಿಮ್ ಮನೆ ಹತ್ರ ಬಂದು ಮಾತಾಡಕ್ಕೂ ಆಗೋದಿಲ್ಲ. ಅದಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿದೀವಿ. ನೀವು ಇದನ್ನ ನೋಡ್ಬಿಟ್ಟು ಮುಂದೆ ತಿದ್ಕೊಂತೀರಾ ಅಂತ ಅಂದ್ಕೊಂಡಿದೀನಿ. ಧನ್ಯವಾದಗಳು. ನಾನು ಮಹಿಳಾ ಅಧ್ಯಕ್ಷೆ, ಪುಟ್ಟನಹಳ್ಳಿ ಇದ್ರಲ್ಲಿದ್ದೀನಿ ನಾನು, ಸುಗುಣ ಅಂತಂದೇಳಿ.
ಮೇಡಮ್, ಈಗ ಅವರು ಹದಿನೇಳನೇ ಫೆಬ್ರವರಿ ಹದಿನೇಳನೇ ತಾರೀಕು ಈ ವಿಚಾರವಾಗಿ ದರ್ಶನ್ ಅವರು ಏನು ಮಹಿಳೆಯರ ಬಗ್ಗೆ ಮಾತಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ನೀವು.
ಹ್ಮ್
ಫೆಬ್ರವರಿ ಹದಿನೇಳನೇ ತಾರೀಕು ಮಾತಾಡಿರುವಂತದ್ದು. ಸೊ ಇವತ್ತು ಬಂದು ದಿನಾಂಕ ಫೆಬ್ರವರಿ ಇಪ್ಪತ್ತ ಮೂರು, ಹೆಚ್ಚು ಕಡಿಮೆ ಒಂದು ವಾರಕ್ಕೂ ಹೆಚ್ಚು ದಿನ ಆಗಿದೆ. ಯಾಕೆ ಇವತ್ತೇ ಬಂದಿರುವಂತದ್ದು?
ಇದು ಒಂದು ವಾರ ಆಯ್ತಂದ್ರೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಮಹಿಳೆಯರೆಲ್ಲ ಈಗ ಮಾತಾಡಬೇಡಿ ಅಂತಂದೇಳಿ ನಮ್ಮ ಫ್ರೆಂಡ್ಸ್ ಎಲ್ಲ ಹಾಕಿದ್ವಿ. ಆದ್ರೆ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಫ್ಯಾನ್ಸ್ ಇದಾರಲ್ಲ, ಅವರು ಹೋಗೆ ಬಾರೆ, ನಿನ್ಗೆ ಮುಸುರೆ ತಿಕ್ಕೊಂಡು ಮನೆಗೆ ಬಿದ್ದಿರೋದ್ ಬಿಟ್ಟು ಯಾಕೆ ಬಂದಿದ್ಯಾ ಇಲ್ಲಿ ಅಂತಂದೇಳಿ ಅವ್ರು ಆನ್ಸರ್ ಮಾಡಿದ್ದಾರೆ. ಅಂದ್ರೆ ಅವ್ರ ಅವ್ರ ಫ್ಯಾನ್ಸು ಇದೇ ತರ ಇದಾರ, ಅವ್ರ ತರಾನೇ ಇದಾರ ಕೆಟ್ಟದಾಗ ಮಾತಾಡ್ಲಿಕ್ಕೆ. ಅದಕ್ಕೆ ನಮಗೆ ಬೇಜಾರಾಯ್ತು. ಇಲ್ಲ ಅಂದ್ರೆ ಅಲ್ಲಿಗೆ ಹೋಗಿದ್ರೆ ನಾವು ಸುಮ್ಮನೆ ಆಗ್ತಾ ಇದ್ವಿ. ಅವ್ರ ಫ್ಯಾನ್ಸ್ ಇದಾರಲ್ಲ, ಈ ಮೀಡಿಯಾ ಮುಂದೆ ಹೇಳ್ಬಾರ್ದು ಅಂತ ಕೆಟ್ಟ ಕೆಟ್ಟ ಮಾತೆಲ್ಲ ಅದು ಅವರು ಕೊಟ್ಟಿದ್ದಾರೆ, ಆನ್ಸರ್ ಮಾಡಿದ್ದಾರೆ. ಅದನ್ನ ಬೇಕಾದ್ರೆ ನಿಮ್ಗೆ ಸ್ಪೆಷಲ್ ಆಗಿ ಬೇಕಾದ್ರೆ ಕಳಿಸ್ತೀವಿ ನೋಡಿ. ಕೆಟ್ಟದಾಗ ಹಾಕಿದ್ದಾರೆ ಹೆಣ್ಮಕ್ಳಿಗೆಲ್ಲ. ಹೋಗಿ ಮುಸುರೆ ತಿಕ್ಕೊಂಡು ಬಿದ್ದಿರೋದ್ ಬಿಟ್ಟು ನಿನ್ಗೆ ಯಾಕೆ ಬೇಕಿತ್ತು ಇದೆಲ್ಲ ಅಂತಂದ್ ಮಾತಾಡಿದ್ದಾರೆ. ಅಂದ್ರೆ ಮುಸುರೆ ತಿಕ್ಕೊಂಡು ಬಿದ್ದಿರಕ್ಕೆ ಅವರು ಹೆಣ್ಮಕ್ಳು ಅಡಿಗೆ ಮಾಡಿ ಬಡಿಸ್ತಿದ್ದು ಮಾಡ್ದಿದ್ದು ಮನೆಯಲ್ಲಿ ಇದ್ ಮಾಡ್ದಿದ್ದು ಇವ್ರು ಬಂದ್ಬಿಟ್ಟಿದಾರ. ಅಂದ್ರೆ ಇವರು ಇವ್ರ ಫ್ಯಾನ್ಸ್ ನ ಅದೇ ರೀತಿ ಬೆಳೆಸಿದಾರ ಅಂತ ನಮಗ್ ಬೇಜಾರಾಯ್ತು. ಅದಕ್ಕೆ ಇವತ್ತು ನಮ್ಗೆ ಬೇಜಾರಾಗಿರೋದ್ರಿಂದ ಬಂದು ಎಲ್ಲಾ ಮಹಿಳೆಯರು ನಾವು ಒಂದು ಒಕ್ಕೂಟ ಇದೆ ನಮ್ದು, ಆ ಒಕ್ಕೂಟದಲ್ಲಿ ಸೇರ್ಕೊಂಡು ಮಾತಾಡಿ ಇಲ್ಲಿ ಬಂದು ಕಂಪ್ಲೇಂಟ್ ಕೊಡ್ತಾ ಇದೀವಿ.
ಈಗ ಫ್ಯಾನ್ಸ್ ಮೇಲೆ ಕೊಟ್ಟಿದ್ದೀರಾ ಬರೀ ದರ್ಶನ್ ಅವ್ರ ಮೇಲೆ?
ದರ್ಶನ್ ಅವ್ರ ಮೇಲೆ ಕೊಟ್ರೆ ಫ್ಯಾನ್ಸ್ ಎಲ್ಲ ಸರಿ ಹೋಗ್ತಾರೆ ಸರ್. ಯಾಕೆಂದ್ರೆ ದರ್ಶನ್ ಅವರೇ ಕರೆಕ್ಟ್ ಮಾತಾಡಿದ್ರೆ ಅವ್ರ ಫ್ಯಾನ್ಸ್ ಸರಿಯಾಗಿ ತಿದ್ಕೊಂತಾರೆ ಸರ್ ಅವ್ರುನು.